ಎರಿ ಹೊಲದಾಗ ಮೆರೆದಾಡತತೆ ಪುಂಡಿಯ ಪಲ್ಲೆ, ಇದ್ರ ಬದ್ರ ಇಬ್ಬರ ಕೂಡಿ ಹರಿದಾರವು ನಿನ್ನ, ಇದ್ರ ಬದ್ರ ಇಬ್ಬರ ಕೂಡಿ ತರದಾರವು ನಿನ್ನ,
ಇದರ ಬದರ ಇಬ್ಬರ ಕೂಡಿ ತರದಾರವು ನಿನ್ನ, ಇದರ ಬದರ ಇಬ್ಬರ ಕೂಡಿ ತರದಾರವು ನಿನ್ನ,
ಇದ್ರ ಬದ್ರ ಇಬ್ಬರ ಕೂಡಿ ತರದಾರವು ನಿನ್ನ. ಬಣ್ಣದ ಮರದಾಗ ಚಿನ್ನದ ಪಲ್ಲೊಂದು ಸುರುವ್ಯಾರವು ನಿನ್ನ, ಬಣ್ಣದ ಮರದಾಗ ಚಿನ್ನದ ಪಲ್ಲೊಂದು ಸುರುವ್ಯಾರವು ನಿನ್ನ,
ಬಣ್ಣದ ಮರದಾಗ ಚಿನ್ನದ ಪಲ್ಲೊಂದು ಸುರುವ್ಯಾರವು ನಿನ್ನ, ಬಣ್ಣದ ಮರದಾಗ ಚಿನ್ನದ ಪಲ್ಲೊಂದು ಸುರುವ್ಯಾರವು ನಿನ್ನ,
ಬಣ್ಣದ ಮರದಾಗ ಚಿನ್ನದ ಪಲ್ಲೊಂದು ಸುರುವ್ಯಾರವು ನಿನ್ನ. ಬಣ್ಣದ ಕಲ್ಲಾಗ ಚಿನ್ನದ ನೂಚೊಂದೊಡದಾರವು ನಿನ್ನ, ಬಣ್ಣದ ಕಲ್ಲಾಗ ಚಿನ್ನದ ನೂಚೊಂದೊಡದಾರವು ನಿನ್ನ,
ಬಣ್ಣದ ಕಲ್ಲಾಗ ಚಿನ್ನದ ನುಚ್ಚೊಂದೊಡದಾರವು ನಿನ್ನ, ಬಣ್ಣದ ಕಲ್ಲಾಗ ಚಿನ್ನದ ನುಚ್ಚೊಂದೊಡದಾರವು ನಿನ್ನ,
ಬಣ್ಣದ ಕಲ್ಲಾಗ ಚಿನ್ನದ ನೂಚೊಂದೊಡದಾರವು ನಿನ್ನ. ಕಟಿಗೆರಿಗೆ ಹೋಗಿ ಕಟಿಗಿ ನಾದರ ತಂದಾರವು ನಿನ್ನ, ಕಟಿಗೆರಿಗೆ ಹೋಗಿ ಕಟಿಗಿ ನಾದರ ತಂದಾರವು ನಿನ್ನ,
ಕಟಿಗೆರಿಗೆ ಹೋಗಿ ಕಟಿಗಿ ನಾದರ ತಂದಾರವು ನಿನ್ನ, ಕಟಿಗೆರಿಗೆ ಹೋಗಿ ಕಟಿಗಿ ನಾದರ ತಂದಾರವು ನಿನ್ನ,
ಕಟಿಗೆರಿಗಾಗಿ ಕಟಿಗಿ ನಾದರ ತಂದಾರವು ನಿನ್ನ. ಗಡಿನಳಕ್ ಹೋಗಿ ಗಡಿಗೆ ನಾದರ ತಂದಾರವು ನಿನ್ನ, ಗಡಿನಳಕ್ ಹೋಗಿ ಗಡಿಗೆ ನಾದರ ತಂದಾರವು ನಿನ್ನ,
ಗಡಿನಳಕ್ ಹೋಗಿ ಗಡಿಗಿ ನಾದರ ತಂದಾರವು ನಿನ್ನ, ಗಡಿನಳಕ್ ಹೋಗಿ ಗಡಿಗಿ ನಾದರ ತಂದಾರವು ನಿನ್ನ,
ಗಡಿನಳಕ್ ಹೋಗಿ ಗಡಿಗೆ ನಾದರ ತಂದಾರವು ನಿನ್ನ. ಮುಚ್ಚನಳಕ್ ಹೋಗಿ ಮುಚ್ಚಳಾದರ ತಂದಾರವು ನಿನ್ನ, ಮುಚ್ಚನಳಕ್ ಹೋಗಿ ಮುಚ್ಚಳಾದರ ತಂದಾರವು ನಿನ್ನ,
ಮುಚ್ಚನಳಕ್ ಹೋಗಿ ಮೋಚನಾದರ ತಂದಾರವು ನಿನ್ನ, ಮುಚ್ಚನಳಕ್ ಹೋಗಿ ಮೋಚನಾದರ ತಂದಾರವು ನಿನ್ನ,
ಮುಚ್ಚನಳಕ್ ಹೋಗಿ ಮುಚ್ಚಲಾದರ ತಂದಾರವು ನಿನ್ನ. ಹಳ್ಳೂರಿಗೋಗಿ ಬಳ್ಳೊಳ್ಳಿನಾದರ ತಂದಾರವು ನಿನ್ನ, ಹಳ್ಳೂರಿಗೋಗಿ ಬಳ್ಳೊಳ್ಳಿನಾದರ ತಂದಾರವು ನಿನ್ನ,
ಹಳ್ಳೂರಿಗೆ ಹೋಗಿ ಬಳ್ಳೊಳ್ಳಿನಾದರ ತಂದಾರವು ನಿನ್ನ, ಹಳ್ಳೂರಿಗೆ ಹೋಗಿ ಬಳ್ಳೊಳ್ಳಿನಾದರ ತಂದಾರವು ನಿನ್ನ,
ಹಳ್ಳೂರಿಗೋಗಿ ಬಳ್ಳೊಳ್ಳಿನಾದರ ತಂದಾರವು ನಿನ್ನ. ಜಿರ್ನಳಕ್ ಹೋಗಿ ಜೀರ್ಗಿನಾದರ ತಂದಾರವು ನಿನ್ನ, ಜಿರ್ನಾಳಕ್ ಹೋಗಿ ಜೀರಿಗಿನಾದರ ತಂದಾರವು ನಿನ್ನ.
ಜಿರನಾಳಕ್ ಹೋಗಿ ಜಿರ್ಗಿನಾದರ ತಂದಾರೋ ನಿನ್ನ. ಜಿರನಾಳಕ್ ಹೋಗಿ ಜಿರ್ಗಿನಾದರ ತಂದಾರೋ ನಿನ್ನ.
ಜಿರ್ನಾಳಕ್ ಹೋಗಿ ಜೀರಿಗಿನಾದರ ತಂದಾರವು ನಿನ್ನ. ನಿಂಗನೂರಿಗೆ ಹೋಗಿ ಲಿಂಗನಾದರ ತಂದಾರವು ನಿನ್ನ. ನಿಂಗನೂರಿಗೆ ಹೋಗಿ ಲಿಂಗನಾದರ ತಂದಾರವು ನಿನ್ನ.
ನಿಂಗನೂರಿಗೆ ಹೋಗಿ ನಿಂಗನಾದರ ತಂದಾರೋ ನಿನ್ನ. ನಿಂಗನೂರಿಗೆ ಹೋಗಿ ನಿಂಗನಾದರ ತಂದಾರೋ ನಿನ್ನ.
ನಿಂಗನೂರಿಗೆ ಹೋಗಿ ಲಿಂಗನಾದರ ತಂದಾರವು ನಿನ್ನ. ಉಪನಾಳಕ್ ಹೋಗಿ ಉಪನಾದರ ತಂದಾರವು ನಿನ್ನ. ಉಪನಾಳಕ್ ಹೋಗಿ ಉಪನಾದರ ತಂದಾರವು ನಿನ್ನ.
ಉಪನಾಳಕ್ ಹೋಗಿ ಉಪನಾದರ ತಂದಾರೋ ನಿನ್ನ. ಉಪನಾಳಕ್ ಹೋಗಿ ಉಪನಾದರ ತಂದಾರೋ ನಿನ್ನ.
ಉಪನಾಳಕ್ ಹೋಗಿ ಉಪನಾದರ ತಂದಾರವು ನಿನ್ನ. ಎಣಿಗೆರಿಗೆ ಹೋಗಿ ಎಣ್ಣೆನಾದರ ತಂದಾರವು ನಿನ್ನ. ಎಣಿಗೆರಿಗೆ ಹೋಗಿ ಎಣ್ಣೆನಾದರ ತಂದಾರವು ನಿನ್ನ.
ಎಣಿಗೆರಿಗೆ ಹೋಗಿ ಎಣ್ಣಿನಾದರ ತಂದಾರವು ನಿನ್ನ. ಎಣಿಗೆರಿಗೆ ಹೋಗಿ ಎಣ್ಣಿನಾದರ ತಂದಾರವು ನಿನ್ನ.
ಎಣಿಗೆರಿಗೆ ಹೋಗಿ ಎಣ್ಣಿನಾದರ ತಂದಾರವು ನಿನ್ನ. ಹುಟ್ಟನಾಳಕ್ ಹೋಗಿ ಹುಟ್ಟನಾದರ ತಂದಾರವು ನಿನ್ನ. ಹುಟ್ಟನಾಳಕ್ ಹೋಗಿ ಹುಟ್ಟನಾದರ ತಂದಾರವು ನಿನ್ನ.
ಹುಟ್ಟನಾಳಕ್ ಹೋಗಿ ಊಟನಾದರ ತಂದಾರವು ನಿನ್ನ. ಹುಟ್ಟನಾಳಕ್ ಹೋಗಿ ಊಟನಾದರ ತಂದಾರವು ನಿನ್ನ.
ಹುಟ್ಟನಾಳಕ್ ಹೋಗಿ ಊಟನಾದರ ತಂದಾರವು ನಿನ್ನ. ಭಾಗವು ಸುವರ್ಣ ಕೂಡಿ ಕೇಶಿ ಮುಗ್ಚಾರವು ನಿನ್ನ. ಭಾಗವು ಸುನು ಕೂಡಿ ಕೇಶಿ ಮುಗ್ಚಾರವು ನಿನ್ನ.
ಭಾಗವು ಸುವರ್ಣ ಕೂಡಿಕೊಂಡ ಮುಗುಚಾರವು ನಿನ್ನ. ಭಾಗವು ಸುವರ್ಣ ಕೂಡಿಕೊಂಡ ಮುಗುಚಾರವು ನಿನ್ನ.
ಭಾಗವು ಸುವರ್ಣ ಕೂಡಿ ಕೇಶಿ ಮುಗ್ಚಾರವು ನಿನ್ನ. ಹಲ್ಲಿಲ ಮುದುಕಿಗೆ ಬೆಲ್ಲ ನಾದೇ ಪುಂಡಿಯ ಪಲೆ. ಹಲ್ಲಿಲ ಮುದುಕಿಗೆ ಬೆಲ್ಲ ನಾದೇ ಪುಂಡಿಯ ಪಲೆ.
ಹಲ್ಲಿಲ ಮುದುಕಿಗೆ ಬೆಲ್ಲ ನಾದೇ ಪುಂಡಿಯ ಪಲೆ. ಹಲ್ಲಿಲ ಮುದುಕಿಗೆ ಬೆಲ್ಲ ನಾದೇ ಪುಂಡಿಯ ಪಲೆ.
ಹಲ್ಲಿಲ ಮುದುಕಿಗೆ ಬೆಲ್ಲ ನಾದೇ ಪುಂಡಿಯ ಪಲೆ. ಬಾಗಲಕೋಟಿಗೆ ಬಂಗಾರ ನಾದೇ ಪುಂಡಿಯ ಪಲೆ. ಬಾಗಲಕೋಟಿಗೆ ಬಂಗಾರ ನಾದೇ ಪುಂಡಿಯ ಪಲೆ.
ಬಾಗಲಕೋಟೆಗೆ ಬಂಗಾರಾದೆ ಪುಂಡಿಯ ಪಲೆ. ಬಾಗಲಕೋಟೆಗೆ ಬಂಗಾರಾದೆ ಪುಂಡಿಯ ಪಲೆ.
ಬಾಗಲಕೋಟಿಗೆ ಬಂಗಾರ ನಾದೇ ಪುಂಡಿಯ ಪಲೆ. ಜೋಳದ ರೊಟ್ಟ್ಯಾಗಳಕಾದೆ ಪುಂಡಿಯ ಪಲೆ. ಜೋಳದ ರೊಟ್ಟ್ಯಾಗಳಕಾದೆ ಪುಂಡಿಯ ಪಲೆ.
ಜೋಳದ ರೊಟ್ಟ್ಯಾಗಳಕಾದೆ ಪುಂಡಿಯ ಪಲೆ. ಜೋಳದ ರೊಟ್ಟ್ಯಾಗಳಕಾದೆ ಪುಂಡಿಯ ಪಲೆ.
ಜೋಳದ ರೊಟ್ಟ್ಯಾಗಳಕಾದೆ ಪುಂಡಿಯ ಪಲೆ. ಚಜ್ಜಿ ರೊಟ್ಟ್ಯಾಗ ಚಲಾಟನಾಲೆ ಪುಂಡಿಯ ಪಲೆ.
ಚಜ್ಜಿ ರೊಟ್ಟ್ಯಾಗ ಚಲಾಟನಾದೆ ಪುಂಡಿಯ ಪಲ್ಲೆ.
ಚಜ್ಜಿ ರೊಟ್ಟ್ಯಾಗ ಚಲಾಟಗಾದೆ ಪುಂಡಿಯ ಪಲ್ಲೆ. ಚಜ್ಜಿ ರೊಟ್ಟ್ಯಾಗ ಚಲಾಟಕಾದೆ ಪುಂಡಿಯ ಪಲ್ಲೆ.
ಚಜ್ಜಿ ರೊಟ್ಟ್ಯಾಗ ಚಲಾಟನಾದೆ ಪುಂಡಿಯ ಪಲ್ಲೆ. ಚಜ್ಜಿ ರೊಟ್ಟ್ಯಾಗ ಚಲಾಟನಾದೆ ಪುಂಡಿಯ ಪಲ್ಲೆ.
ಚಜ್ಜಿ ರೊಟ್ಟ್ಯಾಗ ಚಲಾಟಗಾದೆ ಪುಂಡಿಯ ಪಲ್ಲೆ. ಚಜ್ಜಿ ರೊಟ್ಟ್ಯಾಗ ಚಲಾಟಕಾದೆ ಪುಂಡಿಯ ಪಲ್ಲೆ.